ಅತ್ತಿ ಮಾವ, ನನ್ನ ತಪ್ಪಾಯ್ತ್ರಿ ಅತ್ತಿ, ತಪ್ಪಾಯ್ತ್ರಿ ಮಾವ ರೀ, ನನ್ನ ತಪ್ಪಾಯ್ತ್ರಿ.
ನೀನು ಯಾಕೆ ಬಂದೆ ಇಲ್ಲಿ? ಹಾಂ, ನಿಮ್ಮ ಅಪ್ಪನ ಮನೆಗೆ ಹೋಗ್ಕೊಳಂತ ದಿಮಾಕ್ಲೆ ಹೋಗಿದ್ದೆ, ಈಗ ಯಾಕೆ ಇಲ್ಲಿ ಬಂದು? ನೋಡು, ನೀ ಇಲ್ಲಿ ಇರೋದು ಜರೂರತ್ತ ಇಲ್ಲ. ನೀನು ನಿಮ್ಮ ಅಪ್ಪನ ಮನೆಗೆ ಹೋಗು. ನನ್ನ ಮಕ್ಕಳ ಬೇಕಾದ್ರೆ ಬಿಡು, ಸಾಲಿ ಹಾಳಾಕತ್ತಂದ್ರೆ ನಾ ಸಾಲಿ ಕಲಿಸ್ತೇನೆ ನನ್ನ ಮಗಳನ್ನ. ಅವಂತೂ ಇನ್ನೂ ಹೊಂಟಾನ, ಹೊಕ್ಕಾನ. ಅದನ್ನು ಬಿಟ್ಟು ನೀನು ನಾಟಕ ಮಾಡ್ಕೊತ ಇಲ್ಲಿ ಬಂದು ಉಳಿಯೋದು, ನಮ್ಮಪ್ಪ ಅವ್ಗೆ ತೊಂದರೆ ಮಾಡೋದು ನನಗೆಲ್ಲ ಇಷ್ಟನ ಆಗೋದಿಲ್ಲ. ನೋಡು, ನಾ ಹೇಳೋದು ತಿಳ್ಕೊ.
ರೀ, ನನ್ನ ತಪ್ಪಾಯ್ತ್ರಿ.
ಹ್ಞೂ, ನಿನ್ನ ತಪ್ಪಾಯಿತು ನಾಟಕಗಳು ಎಷ್ಟು ನೋಡಿದ್ದೀನಿ ನಾನು. ಅವತ್ತು ನಮ್ಮಪ್ಪ ನಮ್ಮವ್ವನ್ನ ಮನೆ ಕರ್ಕೊಂಬಂದಾಗ ಬಾಗ್ಲಲ್ಲೇ ಎಲ್ಲರ ಕಾಲು ಬಿದ್ದು ಮತ್ತು ನಮ್ಮ ಅವ್ವನ ಕೊಲ್ಲಕ್ಕೆ ನಾಟಕ ಮಾಡ್ದು. ಈಗೆಂಥ ಷಡ್ಯಂತ್ರ ಮಾಡ್ಕೊಂಡು ಬಂದಿದ್ದಿ ಇಲ್ಲಿ? ಹಾಂ.
ಇಲ್ರಿ, ನಾನು ಎಂಥ ಷಡ್ಯಂತ್ರನೂ ಮಾಡ್ಕೊಂಬಂದಿಲ್ಲ. ಮನೆಗೆ ಹೋದ್ಮೇಲೆ ನಾನು ಮಾಡಿರೋ ವಿಷಯ ಎಲ್ಲ ಮಕ್ಕಳು ಅಪ್ಪನ ಮುಂದೆ ಹೇಳ್ದು. ಹೇಳೋಣ, ಅಪ್ಪ ನನ್ನ ಬೈದ. ಆಮೇಲೆ ಅವು ನಾನು ಬೈದು ಬುದ್ಧಿ ಹೇಳಿ, ನಿನ್ನ ಗಂಡನ ಮನೆಗೆ ಹೋಗಿ ಇರೋದಾರ ಇರು, ಇಲ್ಲಾಂದರೆ ನಮ್ಮ ಮನೇಲಿ ಇರಬೇಡ ಅಂತ ಅವ್ವ ಅಪ್ಪ ಮನೆಯಿಂದ ಹೊರಗೆ ಹಾಕ್ಬಿಟ್ರು. ಅದಕ್ಕೆ ನಾನು ಅಲ್ಲಿಂದ ಇಲ್ಲಿ ಬನ್ರಿ ರೀ. ನನ್ನ ತಪ್ಪಿನ ಅರಿವು ನನಗಾಗಿದೆ ರೀ. ಇನ್ನು ಅತ್ತಿ ಮಾವನ ನನ್ನ ತಂದೆ ತಾಯಿ ಅಂತ ತಿಳ್ಕೊಂಡು ಉಳಿತೇನ್ರಿ. ನನ್ನ ಮೇಲೆ ಆನೆ ರೀ. ರೀ, ಒಂದ್ಸಲ ನನಗೆ ಕ್ಷಮಿಸ್ರಿ, ಇನ್ನು ಮುಂದೆ ಯಾವತ್ತೂ ತಪ್ಪು ಮಾಡಲ್ಲ. ನನ್ನ ತಪ್ಪಿನ ಅರಿವು ನನಗಾಗಿದೆ ಅತ್ತೆ ಮಾವ.
ಚಿಂಟು, ಅಮ್ಮು, ಬರೀಲಿಬ್ರು. ನಿಮ್ಮ ಅಮ್ಮನ ನಿಮ್ಮ ಅಜ್ಜಿ ಅಜ್ಜ ಬೈದ್ರ?
ಏ ಅಮ್ಮ ಹೇಳಿ ಕರ್ಕೊಂಬಂದೈತಿ, ಹಂಗೆ ಹೇಳು ಅಂತ, ಹಂಗೆ ಹೇಳೋಣ. ಇಲ್ಲ ಅಪ್ಪ ಮನೆ ಬಿಟ್ಟು ಹೊರಗೆ ಆಗ್ತದಂತ ಅಮ್ಮನ ಬೇಡ ಅಲ್ಲ. ಹ್ಞೂ ಅಪ್ಪ, ಅಜ್ಜ ಅಮ್ಮನ್ನ ಬಡಿದ. ಹ್ಞೂ, ನಾನೇ ಹೇಳಿನಿ ಅಜ್ಜಿಗೆ ಹಿಂಗೆ ಮಾಡಿದ್ಲು ಅಮ್ಮ ಅಂತ. ಅಜ್ಜ ಬಡಿದ ಅಮ್ಮನ ಅಜ್ಜಿ ಮನೆ ಒಂದ ಅಮ್ಮನ ನೂಕಿ ಕೀಲೆ ಹಾಕ್ಬಿಟ್ಲು. ಮಂಜು, ಅಲ್ಲಪ್ಪ, ಮಕ್ಕಳು ಹೇಳತ್ತಾವ ಅಂದ್ರೆ ನಿಜಾನೇ ಇರಬೇಕು. ಆಕೆ ಈಕೆ ತಪ್ಪಿನ ಅರಿವಾಗಿದೆ, ಎಲ್ಲಿ ಹೋಗ್ಬೇಕಿನ್ನ? ಏನೋ ತಿಳಿದ ತಪ್ಪು ಮಾಡಿದಾಳೆ, ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ಅವ್ವ ಬಾಯಿಲೆ ಸಂಗೀತ. ಇದೇ ಒಳ್ಳೆ ಐಡಿಯಾ. ಇವಳು ಹೋಗಿ ಆ ಔಷಧ ಇವತ್ತಿನ ಹಚ್ಚಿ ನಮಸ್ಕಾರ ಮಾಡಿಬಿಡ್ತೀನಿ. ನಾಳೆ ನೆಗೆದು ಬಿದ್ದು ಹೋಗಲಿ. ಅತ್ತೆ, ನನ್ನ ತಪ್ಪಾಯ್ತತ್ತೆ, ಇನ್ನು ಮುಂದೆ ಈ ಥರ ಮಾಡಲ್ಲ ಅತ್ತೆ. ಯಾರೂ ನೋಡ್ತಾ ಇಲ್ಲ, ಹಚ್ಬಿಡ್ತೀನಿ ಹಚ್ಬಿಡ್ತೀನಿ. ಹಚ್ಚಾಯ್ತು. ಅಯ್ಯೋ, ಇವಳು ಕಾಲು ನಮಸ್ಕಾರ ಮಾಡಿದ್ರೆ ಮೈಯಲ್ಲಿ ಬೆಂಕಿ ಶಾಕ್ ಕೊಟ್ಟಂಗಾಯ್ತಲ್ಲಪ್ಪ. ಸುಸ್ತಾಗ್ತಾ ಇದೆ, ಏನಾಯ್ತು? ಇರ್ಲಿ ಹೇಳಮ್ಮ, ಹೇಳು. ಎದ್ದು ಹೋಗಿ ಹೋಗಿ ಕೈ ಕಾಲು ಮುಖ ತಕ್ಕೊಂಡು ಊಟ ಮಾಡೋರು, ಅಡುಗೆ ಮಾಡೇನಿ. ಅತ್ತೆ, ನಂಗೆ ಭಾಳ ಸಂತೋಷ ಆಯಿತು. ಆಯ್ತತ್ತೆ, ಆಯಿತು. ಮಕ್ಕಳ ನಡೀರಿ ಒಳಗೆ, ಕೈ ಕಾಲು ಮುದ್ದೆ ತಕ್ಕೊಳ್ಳೋಣ. ಮಮ್ಮಿ.
ಯವ್ವ, ಈಕೆ ಕಾಲು ನಮಸ್ಕಾರ ಮಾಡುವಾಗ ನೀ ಯಾಕೆ ಹಂಗೆ ಗಾಬರಿ ಅದಿ? ಏನಾಯ್ತು ಬೇ? ಏನು ಕಾಲ್ಗಿಲ್ಲಲ್ಲೇ ಜೋರಾಗಿ ಒತ್ತದ್ಲ ಏನು?
ಇಲ್ಲಪ್ಪ, ನನಗೆ ಈಕಿ ಹೊರಗಿಂದ ಬಂದು ತನ್ನ ಕೈ ಅದಾವಲ್ಲ ಮುಟ್ಬಿಟ್ಲು. ನನಗೆ ಒಮ್ಗಿಲೆ ಜುಮ್ ಜುಮ್ ಅನ್ನಂಗಾಯ್ತು, ಅದಕ್ಕೆ ಮೈ ಜುಮ್ ಅಂತ ಒಮ್ಗಿಲೆ, ಬೇರೆ ಏನಿಲ್ಲಪ್ಪ.
ಹೌದಾ, ಸರಿ ಬೇ, ಆಯಿತು. ನಾನು ಹಂಗಾರೆ ಕೆಲ್ಸಕ್ಕೆ ಹೋಕ್ಕೇನಿ. ನನಗಂತೂ ಈಕೆ ಜೊತೆ ಮಾತಾಡೋಕ್ಕೂ ಇಷ್ಟ ಇಲ್ಲ, ಈಕೆ ನೋಡೋಕ್ಕೂ ಇಷ್ಟ ಇಲ್ಲ. ನೀನು ಹೇಳ್ದಂತ ಸುಮ್ಮನೆ ಆಗ್ತಾಯಿದ್ದೀನಿ, ಏನು ಮಾಡೋಕ್ಕಾಗಲ್ಲ ಅಮ್ಮ, ಹೋಗ್ತೀನಿ. ಅಮ್ಮೋ, ನೀನು ಶಾಲೆಗೆ ಹೋಗವ್ವ, ಊಟ ಮಾಡಿ. ಯಪ್ಪ, ಆಕಿನ ಶಾಲೆಗೆ ಕಳಿಸಿ ಬಂದ್ಬಿಡು. ಆಯ್ತಪ್ಪ, ಇಬ್ಬರನ್ನು ಹೋಗಿ ಇವನ ಕ್ಲಾಸಿಗೆ ಆಕೆ ಆಕೆ ಕ್ಲಾಸಿಗೆ ಕುಂಡ್ರಿಸಿ ಹೇಳಿ ಬರ್ತೇನೆ ಟೀಚರಿಗೆ. ಮತ್ತು ಒಂದು 8 ದಿನ ಈಗ ಶಾಲೆ ಇದಾತ್ಲ, ಹೋಗಿ ಹೇಳಿ ಬರ್ತೀನಿ. ಆಯ್ತಪ್ಪ, ಅಷ್ಟು ಮಾಡು. ನಂದು ಬಾಡಿಗೆ ಐತಿ, ಬರುವಾಗ ಅತ್ತ ನಾನು ನೀಲನ್ ಕರ್ಕೊಂಡು ಬಂದ್ಬಿಡ್ತೀನಿ.
ಏನು ನೀಲನ್ ಕರ್ಕೊಂಡ್ಬರ್ತಾನ? ಕರ್ಕೊಂಡು ಬರಲಿ, ಅವರು ಒಂದು ಹೆಣ್ಣ ನೋಡೋಕ್ಕೆ ಕರ್ಕೊಂಡು ಬರಬೇಕು ಅಷ್ಟೇ. ಬನ್ನಿ ಮಕ್ಕಳ, ಕೈಕಾಲು ಮುದ್ದೆ ತಕೊಂಡು ಬೇಗ ಬೇಗ ಊಟ ಮಾಡೋಂತೆ, ಬನ್ನಿ ಬನ್ನಿ.
ಆದರೂ ಅವ್ವ, ನೀನು ಆಕಿನ ಮನೆ ಒಳಗೆ ಸೇರಿಸ್ಕೊಂಡಿದ್ದು ನಂಗೆ ಒಂಚೂರು ಇಷ್ಟ ಆಗಲಿಲ್ಲ ಅವ್ವ. ಇರಲಿ ಬಿಡು ಮಗನ. ಅಲ್ಲ, ಎಷ್ಟು ದಿನ ಅಂತ ನೀನು ಕಟ್ಕೊಂಡಿರೋ ಹೆಂಡ್ತಿನ ದೂರ ಮಾಡ್ತೀಯ? ಒಂದಿಲ್ಲ ಒಂದಿನ ಆಕೆ ಜೋಡಿ ಜೀವನ ಮಾಡಲೇಬೇಕು. ಯಾಕಂದ್ರೆ 2 ಮಕ್ಳು ಅದಾವ, ಡೈವರ್ಸ್ ಕೊಟ್ರೆ ಸಣ್ಣ ಸಣ್ಣ ಮಕ್ಕಳು ಎಲ್ಲಿ ಹೋಗಬೇಕು? ನಿನಗೊಂದು ಜೋಪಾನ ಮಾಡಕ್ಕೆ ತಿಳಿತದ? ಮಕ್ಕಳಿಂದ ತಾಯಿನ ತಂದೆನ ದೂರ ಮಾಡೋದು ಮಹಾಪಾಪ. ಇರಲಿ, ಏನಾದರೂ ಹಂಗೆ ತೊಂದರೆ ಕೊಡಾಕತ್ರ ನಾವು ಮತ್ತೆ ಐತಲ್ಲಪ್ಪ, ಅದೇ ಸೆಡ್ಡಿಗೆ ಹೋಗ್ತೇವೆ. ಒಟ್ಟಿನಲ್ಲಿ ನಮ್ಮ ಜೀವಕ್ಕೆ ಏನು ಅಪಾಯ ಮಾಡ್ದಿದ್ರೆ ಸಾಕು, ನಮಗೆ ತೊಂದರೆ ಕೊಡಬಾರ್ದಷ್ಟೆ. ಏನಾದರೂ ಕಾಟ ಕೊಡಲಿ, ನಾವು ಮಾಡ್ತೀವಿ. ಅದನ್ನು ಬಿಟ್ಟು ನಮ್ಮ ಜೀವಕ್ಕೆ ಅಪಾಯ ಬಂತಂದ್ರೆ ಬದುಕೋದು ಭಾಳ ಕಷ್ಟಪ್ಪ. ಆಯಿತು, ಮೊಮ್ಮಕ್ಕಳನ್ನ ಕಳಿಸಿ ಬರ್ತೀನಿ. ಗಂಗಾ, ನೀನು ಹೋಗು. ಯಾಕೋ ಸುಸ್ತಾಗತ್ತದಂದೆಲ್ಲ, ಅಂಜಿಕೆ ಬಂದಂಗೆ ಆಗತ್ತತಿ, ಮನಸ್ಸಿಗೆ ಬೇಜಾರಾಗತ್ತತೆ ಅಂದೆ. ಹೋಗು, ಹೋಗಿ ಒಂಚೂರು ಮಲ್ಕೊಳ್ಳೋಗು.
ಯಾಕೋ ಮನಸ್ಸಲ್ಲೆಲ್ಲ ಸಂಕಟ ಆಗತ್ತಲ್ಲ, ಮೈಯಲ್ಲೆಲ್ಲ ಭಾರ ಸುಸ್ತು. ನನ್ನ ಮಗನ ಮುಂದೆ ತೋರಿಸ್ಕೊಂಡ್ರೆ ಏನು ನನ್ನ ಮಗಳನ್ನ ಕರ್ಕೊಂಬರಕ್ಕ ಹೋಗಲ್ಲ. ಇರ್ಲಿ, ಬರಲಿ. ಅಪ್ಪ, ಯಾಕೋ ಭಾಳ ನೀಲ ನೋಡ್ಬೇಕು ಅನ್ಸಾಕತ್ತೈತಿ. ನಿನ್ನ ಕಾಲು ಮುಗಿತೀನಿ, ಕರ್ಕೊಂಬಂದ್ಬಿಡಪ್ಪ ಆಕಿನ.
ಆತು ಬೇ, ಹೇಳಿದೆನಲ್ಲ ಬಾಡಿಗೆ ಹೋಗತ್ತೀನಿ, ಬರುವಾಗ ನೀಲನ ಮತ್ತು ಮಕ್ಕಳನ್ನ ಕರ್ಕೊಂಡು ಬಂದೇ ಬರ್ತೀನಿ ಅಂತ. ನೀ ಏನು ಚಿಂತೆ ಮಾಡಬೇಡ, ನೀಲನ ಕರ್ಕೊಂಡು ನಾ ಬರ್ತೀನಿ. ನೀ ಆರಾಮು ತಿನ್ನುವಾಗ ಉಣ್ಣುವಾಗ ನೋಡ್ತೀನವ. ಏನು ಏನಾರು ಮತ್ತೆ ಎಲ್ಲಿದು ಏನಾರು ಹಾಕಿ ಕೇಳ. ಹ್ಞೂ
ಇಲ್ಲಪ್ಪ, ಈಗೇನು ನಾ ಊಟ ಮಾಡಿದ್ದೇನೆ, ಏನು ಊಟ ಪಾಟಿಲ್ಲ. ಆದರೂ ಭಾಳ ಸುಸ್ತಾಗತ್ತೈತಿ. ಯಾಕೋ ನನ್ನ ಮಗಳನ್ನ ನೋಡ್ಬೇಕು ಅನ್ಸತೈತಿ. ನಿನ್ನೂ ಕಳ್ಸಕ್ಕೆ ಮನಸ್ಸೇ ಇಲ್ಲ, ಮಗಳನ್ನ ಕರ್ಕೊಂಬರಕ್ಕೆ ಹೊಂಟಿಲ್ಲ, ಕರ್ಕೊಂಡು ಬಾ. ಅಷ್ಟು ತನಕ ನಾ ಫೋನ್ನೇ ಮಾತಾಡ್ತೇನೆ.
ಅಲ್ಲ ಅಪ್ಪ, ನೀನೇನು ಹುಡುಗರನ್ನ ಕಳಿಸಿ ಬಂದಾನ, ಅವು ನಂತೆಲ್ಲ ಇದ್ದು ಬಿಡು. ಯಾಕೋ ಭಾಳ ಅವ್ವ ಒಂಥರ ಮಾಡತ್ತಾಳ. ಆಯ್ತಾಯ್ತು ಅವ್ವ, ಹೋಗಿ ನೀವು ಮಲ್ಕೊಳ್ಳೋಗು. ಹ್ಞೂ, ನಾನು ಅಲ್ಲೇ ಅಂಗಡಿ ಅಂತೇಳಿ ಇರ್ತೇನೆ. ಹುಡುಗರ್ನ ಊಟ ಮಾಡಿ ಕಳ್ಸಂತ ಹೇಳ್ದಂಗೆ ಹಂಗಾರೆ ನಾ ಅಲ್ಲೇ ಬಾಗ್ಲಲ್ಲಿ ಇರ್ತೀನಿ.
ಹಾಂ ರೀ, ಲಘು ಕಳಿಸಿ ಬರ್ರಿ. ಅಯ್ಯೋ, ಏನಪ್ಪ ಇದು, ಏನಾಗ್ತಾ ಇದೆ ನನಗೆ? ಕುತ್ತಿಗೆಗೆ ಬರ್ತಾ ಇದೆ ಮಗ ಐತೆ ಅಂತ ತಡ್ಕೊಂಡಿದ್ದೆ. ಅಯ್ಯೋ, ಕುತ್ತಿಗೆ ಬಿಗಿ ಹಿಡ್ದಂಗೆ ಆಗ್ತಾದೆ, ಎದೆಲೆಲ್ಲ ಬಿಗಿತಂಗೆ ಆಗ್ತಾದೆ. ರೂಮ್ ತನೂ ಹೋಗೋಕ್ಕಾಗ್ತಾ ಇಲ್ಲ. ಏನು ಮಾಡಲಿ ತಂದೆ, ಇಷ್ಟೊತ್ತನ ಏನೂ ಇರಲಿಲ್ಲ. ಅಯ್ಯೋ, ಇಲ್ಲಿ ತನ ಹೋಗೋಕ್ಕಾಗ್ತಾ ಇಲ್ಲಲ್ಲಪ್ಪ. ಅಯ್ಯಮ್ಮ, ನಂಗೆ ಯಾಕೋ ಭಾಳ ಸುಸ್ತಾಗ್ತಾ ಇದೆ. ಸಂಗೀತ, ಸಂಗೀತ, ಅಯ್ಯೋ ಅಮ್ಮ, ಏನೋ ಆಗ್ತಾ ಇದೆ, ಎದೆಲ್ಲಿ ಬಿಗಿ ಹಿಡ್ದಂಗೆ. ಚಾಲ ಆಗಿದೆ ಇವಳಿಗೆ. ಇವಳ ಹತ್ರ ಹೋಗಿ ನಾಟಕ ಮಾಡಬೇಕು. ಅಲ್ಲ, ಆ ಗುರುಜಿ ನಾ ಇವತ್ತು ಹಚ್ಚಿದ್ರೆ ನಾಳೆ ಬೆಳಗ್ಗೆ ಅಂದಿದ್ದ, ನಾನೇನಾದ್ರೂ ಜಾಸ್ತಿ ಹಚ್ಬಿಟ್ನ? ಅಲ್ಲ, ಈಗ ಸತ್ಬಿಟ್ಲಂದ್ರೆ ನನ್ನ ಮೇಲೆ ಡೌಟ್ ಬಂದ್ರೆ ಏನಪ್ಪ ಮಾಡಲಿ? ಸತ್ತವಳು ಸತ್ತು ಬಿಡ್ತಾಳೆ ಬಿಡುತ್ತೆ. ಡೌಟ್ ಬಂದರೆ ಬರಲಿ, ಏನು ಡೌಟ್ ಬರುತ್ತೆ? ನಾನು ಏನಾದರೂ ಮಾಡಿದ್ರೆ ತಾನೇ. ಅತ್ತೆ ಅತ್ತೆ ಅತ್ತೆ, ಏನಾಯ್ತು ಅತ್ತೆ? ಅಯ್ಯೋ, ಮೈ ಕೆಂಡದಂಗೆ ಸುಡ್ತಾ ಇದೆ ಅಲ್ಲ ಅತ್ತೆ. ಈಗೀಗಲಾದ್ರೂ ಆರಾಮಿದ್ರಿ, ಈಗೇನಾಯ್ತು? ಇರಿ ಅತ್ತೆ, ಮಾವನ್ ಕರಿತೇನೆ ಇರಿ. ಮಾವ ಮಾವ, ಮಗಳ ನೀಲ, ನಿನ್ನ ನೋಡ್ದ ಬಕ್ಕೆ ನೀನ. ನೀಲ ನೀಲ, ಅಮ್ಮ, ಅಯ್ಯೋ.
ಗಂಗಿ ಗಂಗಿ, ಏನಾತ್ಲೆ ಗಂಗಿ? ಅಯ್ಯೋ, ನನ್ನ ಗಂಗಿ ಬಿದ್ದು ಬಿಟ್ಟಾಳಲ್ಲಪ್ಪ. ಗಂಗಿ ಗಂಗಿ.
ಅತ್ತಿ, ಏನಾಯ್ತತ್ತಿ? ಅಲ್ಲ ಅತ್ತಿ, ನಾ ಬಂದಾಗ ಆರಾಮ ಇದ್ರಲ್ಲ, ನಿಮ್ಗೇನಾಗತ್ತೈತೆ ಅತ್ತಿ? ಏನಾಗತ್ತೈತಿ? ಕಣ್ಬಿಡಿ ಅತ್ತಿ. ಮಗಳ ನೀಲ ನೀಲ.
ಅಯ್ಯೋ, ಆಂಬುಲೆನ್ಸ್ಗೆ ಫೋನ್ ಮಾಡ್ತೇನೆ. ದವಾಖಾನೆಗೆ ಕರ್ಕೊಂಡು ಹೋದ್ರತ್. ಫೋನ್ ಮಾಡುವ.
ಹುರಿ ಮಾವರ, ಮಾಡ್ತೀನಿ. ಹಲೋ, ಆಂಬುಲೆನ್ಸ್? ಹಾಂ ಹಾಂ ರೀ, ಅದು ನಮ್ಮ ಅತ್ತಿಗೆ ಯಾಕೋ ಭಾಳ ತ್ರಾಸಾಗತ್ತೈತ್ರಿ, ಎದೆ ಬಿಗಿ ಹಿಡ್ಕೊಂಡೈತನ್ನತ್ತಾರಿ. ಏನು ಹಾರ್ಟ್ ಅಟ್ಯಾಕ್ ಆಗುತ್ತೆ ಏನ್ರಿ? ಅದಕ್ಕೆ ಒಂದು ಸ್ವಲ್ಪ ಲಘುನ ಹಾಂ ಇಲ್ಲಿಗೆ ಈ ಅಡ್ರೆಸ್ಸಿಗೆ ಕಳಿಸ್ಕೊಡ್ರಿ ಪ್ಲೀಸ್ ರೀ, ಬೇಗ ಕಳಿಸ್ಕೊಡ್ರಿ. ನೀಲ, ಒಂದ್ಸಲ ನೋಡ್ಬೇಕು ನೀಲ. ಯಾಕೋ ಅವ್ವ ಭಾಳ ನೆನಪು ಬರತ್ತ, ಅವನ್ನ ಬಿಟ್ಟು ಇರೋ ಶಕ್ತಿನೇ ಇಲ್ಲ. ಯಾಕೋ ಏನೋ ಗೊತ್ತಿಲ್ಲ, ಅವ್ವ ಭಾಳ ನೆನಪಾಗತ್ತಾಳಲ್ಲ, ಏನು ಮಾಡಲಿ? ನೀಲ.
ನೀಲ, ಹುಷಾರು. ಯಾಕೆ, ಏನಾಯ್ತು? ಅಯ್ಯೋ, ಕಾಲ್ ಮೇಲೆಲ್ಲ ಚಾ ಸುರ್ಬಿಟ್ಟೆ ನೀಲ, ಹುಷಾರು. ನನ್ನ ಕಾಲ್ ಮೇಲೆ ಸುಡು ಚಾ ಎಲ್ಲ ಸುರ್ಬಿಟ್ಲು. ಅಯ್ಯಪ್ಪ ದೇವ್ರೆ, ಏನಾಯ್ತು ನೀಲ? ನೆಲ ನೋಡ್ಕೊಂಡು ಅಡ್ಡಾಡ್ಬೇಕಲ್ಲ, ಕಾಲಲ್ಲಿ ಚಾಪೆ ಐತಿ.
ಅಯ್ಯೋ ದೇವ್ರೆ, ನೋಡ್ಲಿಲ್ರಿ. ಯಾಕೋ ಮನಸ್ಸಲ್ಲಿ ಹೊಟ್ಟೆಲಿ ಸಂಕಟ, ಕಸಿವಿಸಿ, ಆ ಯೋಚನೆಯಲ್ಲಿ ಬರ್ತಾ ಇದ್ನ. ಅಯ್ಯೋ, ಕಾಲೆಲ್ಲ ಸುಟ್ಟೋಯ್ತಾ? ನೋಡ್ಲಿಲ್ಲ ರೀ, ತಪ್ಪಾಯ್ತ್ರಿ, ತಪ್ಪಾಯ್ತು.
ಕುದೀತಾ ಇತ್ತೇನೋ, ಬೊಬ್ಬೆನೆ ಬಂದ್ಬಿಡ್ತು. ಕಾಲ್ ಮೇಲೆ ಸುರ್ಬಿಟ್ಟೆ, ಭಾಳ ಕೆಟ್ಟು ಉರಿತಾ ಇದೆ. ಒಂದು ಸ್ವಲ್ಪ ಐಸ್ ತರೋ, ಐಸ್.
ಇರಿ ಇರಿ, ತಗೊಂಬರ್ತೀನಿ. ಯಾಕೆ ಹಿಂಗಾಗ್ತಾ ಇದೆ? ಯಾಕೋ ಸಂಕಟ ಆಗ್ತಾ ಇದೆಯಲ್ಲ. ಯಾಕೋ ನಮ್ಮ ಅಮ್ಮನ ನೆನಪು ಭಾಳ ಬರ್ತಾ ಇದೆ ನನಗೆ. ಏನಾಗ್ತಾ ಇದೆ? ಅಮ್ಮನಿಗೆ ಫೋನ್ ಮಾಡ್ತೀನಿ ಇರು.